ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಕಬ್ಬಿಣದ ಕಡಲೆಯಾದಂಥ ಗಣಿತ ಹಾಗೂ ವಿಜ್ಞಾನ ವಿಷಯಗಳು ಇದೀಗ ಸುಲಭ ಹಾಗೂ ಆಸಕ್ತಿದಾಯಕ ವಿಷಯವಾಗಿ ಬದಲಾಗುತ್ತಿದೆ. ಇದಕ್ಕೆ ಕಾರಣವಾಗಿರುವುದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಅಟಲ್ ಟಿಂಕರಿಂಗ್ ಲ್ಯಾಬ್. ಕೋಲಾರ ಜಿಲ್ಲೆಯ ಕೇಂದ್ರೀಯ ವಿದ್ಯಾಲಯದಲ್ಲಿರುವ ಅಟಲ್ ಟಿಂಕರಿಂಗ್ ಲ್ಯಾಬ್ನ ಯಶೋಗಾಥೆಯ ಕಿರುಪರಿಚಯ ಇಲ್ಲಿದೆ. ವಿಜ್ಞಾನ ಹಾಗೂ ಗಣಿತ ಮಕ್ಕಳ ಕಲಿಕೆಯಲ್ಲಿ ಸವಾಲೊಡ್ಡುವ ಎರಡು ವಿಷಯಗಳು. ಪ್ರಾಯೋಗಿಕ ಕಲಿಕೆಯಿಂದ ಮಾತ್ರ ಈ ಎರಡೂ ವಿಷಯಗಳನ್ನು ವಿದ್ಯಾರ್ಥಿಗಳು ಅರ್ಥೈಸಿಕೊಳ್ಳಲು ಸಾಧ್ಯ. ಕೋಲಾರದಲ್ಲಿ ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತರಲ್ಲಿ ಅಟಲ್ ಟಿಂಕರಿಂಗ್ ಲ್ಯಾಬ್ ಆರಂಭಿಸಿತು. ಮಕ್ಕಳಲ್ಲಿ ಸೃಜನಶೀಲತೆ, ನವೀನ ಕೌಶಲ್ಯತೆ ವೃದ್ಧಿಸುವ ಈ ಲ್ಯಾಬ್ ಕೇಂದ್ರೀಯ ವಿದ್ಯಾಲಯದ ಮಕ್ಕಳ ಕಲಿಕಾ ಬದುಕಿಗೆ ಭರವಸೆಯ ಆಶಾಕಿರಣವಾಗಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಸಾಯಿ ಪುನೀತ್, ಪ್ರಾಯೋಗಿಕ ಲ್ಯಾಬ್ನಿಂದಾಗಿ ಶಾಲಾ ಪ್ರಾಜೆಕ್ಟ್ನಲ್ಲಿ ದೃಷ್ಟಿದೋಷ ವ್ಯಕ್ತಿಗಳಿಗೆಂದೇ ರೂಪಿಸಲಾದ ಊರುಗೋಲುಗಳನ್ನು ಬಳಸುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳಲು ಸಹಕಾರಿಯಾಯಿತು ಎಂದು ತಿಳಿಸಿದರು.
Atal Tinkering Lab is an initiative uh, uh, organized by the uh, government, government of India, which makes, which aims to the students to develop the skills of their technology and utilize the efficiency and make the country better and advanced.
ಮತ್ತೋರ್ವ ವಿದ್ಯಾರ್ಥಿ ರಿತ್ವಿಕ್, ಅಲ್ಟ್ರಾಸೋನಿಕ್ ಸೆನ್ಸಾರ್ನಿಂದ ರೊಬೋಟಿಕ್ ಕಾರ್ಯನಿರ್ವಹಣೆ ಹೇಗೆ ಎಂಬುದನ್ನು ತಿಳಿದುಕೊಳ್ಳಲು ಸಹಾಯವಾಯಿತು. ಇದರಿಂದ ಸಮಯದ ಉಳಿತಾಯವೂ ಆಗುತ್ತದೆ ಎಂದರು.
This robot works with the help of an ultrasonic sensor and microcontroller. The ultrasonic sensor senses any obstacle in any direction and it gives the information to the microcontroller. The microcontroller processes the wheels where an obstacle is not found. This can be used in many robots for ensuring the robot's safety.
ವಿದ್ಯಾರ್ಥಿನಿ ಆರ್ಯ, ಬಸ್ ರೈಲ್ವೆ ನಿಲ್ದಾಣಗಳಲ್ಲಿ ಸೆನ್ಸರ್ ಹೇಗೆ ಕಾರ್ಯನಿರ್ವಹಿಸುತ್ತದೆ, ಇದರಿಂದ ಸಾರ್ವಜನಿಕರಿಗಾಗುವ ಪ್ರಯೋಜನವೇನು ಎಂಬುದನ್ನು ತಿಳಿದುಕೊಂಡೆವು ಎಂದರು.
This sensor is used to convert energy and which gets stored in a battery, and we can use it for uh, it's we can use it for charging uh, mobiles, charging vehicles, uh, use for street lights.
ಶಿಕ್ಷಕಿ ನಜ್ರಿನ್, ಅಟಲ್ ಟಿಂಕರಿಂಗ್ ಲ್ಯಾಬ್ನಿಂದಾಗಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಕೂಲವಾಗಿದ್ದು, ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸಲು ನಾವೀನ್ಯತೆಯತ್ತ ತೆರೆದುಕೊಳ್ಳಲು ಸಹಕಾರಿಯಾಗಿದೆ ಎಂದರು.
So where all the skills that they are going to go implement in their houses also, like nowadays how the our entire community is building up with lot of scientific projects. Everywhere you will be able to see that even smallest of smallest designation is also implementing all these skills.
ಕೇಂದ್ರೀಯ ವಿದ್ಯಾಲಯ ಪ್ರಾಂಶುಪಾಲ ಉಮೇಶ್ ಪ್ರಜಾಪತಿ, ಲ್ಯಾಬ್ನಿಂದಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಪ್ರಯೋಗಗಳನ್ನು ಕೈಗೊಳ್ಳಲು ಸಹಕಾರಿಯಾಗಿದೆ, ಮಕ್ಕಳ ಭವಿಷ್ಯಕ್ಕೆ ಅನುಕೂಲಕರವಾಗಿದೆ, ಮಕ್ಕಳಲ್ಲಿ ಸೃಜನಶೀಲತೆ, ಸಂಶೋಧನಾ ಪ್ರವೃತ್ತಿ ಹೆಚ್ಚಿಸಲು ಪ್ರೇರಣೆಯಾಗಿದೆ ಎಂದು ತಿಳಿಸಿದರು.
Buildathon That was organized by the Government of India Ministry of Education, where uh, around uh, fifty to sixty children participated and they exhibited their uh, working models there, and we hope that uh, some of them will get selected for national also.
ಒಟ್ಟಾರೆಯಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಲ್ಲಿ ಗಣಿತ ಮತ್ತು ವಿಜ್ಞಾನದ ಕಲಿಕೆಯನ್ನು ಸುಲಭವಾಗಿಸಿ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆ ಹೆಚ್ಚಿಸುವಲ್ಲಿ ಅಟಲ್ ಟಿಂಕರಿಂಗ್ ಲ್ಯಾಬ್ ಯಶಸ್ವಿಯಾಗಿದೆ.